ದೊಡ್ಡಬೆಟ್ಟಹಳ್ಳಿ ವಿಲೇಜ್ ಇದು. ಶಿವರಾಮ್ ಖಾನ್ ಅಂತೇಳಿ ದೊಡ್ಡಬೆಟ್ಟಹಳ್ಳಿ ವಿಲೇಜ್, ದೊಡ್ಡಬೆಟ್ಟಹಳ್ಳಿ ನೋಡಿ. ಹ್ಞೂ ಓಕೆ. ಹ್ಞೂ ಬನ್ನಿ ಬನ್ನಿ ಬನ್ನಿ. ಎಲ್ಲ ಕಾರ್ಪೊರೇಷನ್ ಸೇರ್ಕೊಂಡ್ಬಿಟ್ಟಿದೆ ಏರಿಯಾ ಇದು. ಅರ್ಧ ಕಾರ್ಪೊರೇಷನ್ ಸೇರ್ಕೊಂಡ್ಬಿಟ್ಟಿದೆ. ದೊಡ್ಡಬೆಟ್ಟಹಳ್ಳಿ ಯಲಹಂಕ ಹತ್ರ ಬರುತ್ತೆ ಇದು. ವಿಲೇಜಲ್ಲಿ ಆ ಕಡೆ ಬರುತ್ತೆ, ಇದೆಲ್ಲ ಕಾರ್ಪೊರೇಷನ್.
ಸ್ವಲ್ಪ ಮಾಡಿದ್ದಾರೆ ಶಿವರಾಮ್ ಕಾರಂತ್ ಲೇಔಟು. ಸೋಮವಾರ ಶಿವರಾಮ್ ಕಾರಂತ್ ಲೇಔಟ್ ಇದು. ಸೆಕ್ಟರ್ 1-3 ಅಂತ. ದೊಡ್ಡಬೆಟ್ಟಹಳ್ಳಿ, ವೀರಸಾಗರ, ರಾಮಗೊಂಡನಹಳ್ಳಿ ಮತ್ತು ಶಿವರಾಮ್ ಕಾರಂತ್ ಲೇಔಟ್ ಇದು. ಬಡಾವಣೆ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಅರಣ್ಯ ವಿಭಾಗ ಅಂತ. ಎಲ್ಲ ವರ್ಕಿಂಗ್ ಮಾಡ್ತಾವ್ರೆ ವರ್ಕರ್ಸ್ ಇಲ್ಲೆಲ್ಲ, ಪೇಂಟ್ ಮಾಡ್ತಾವ್ರಲ್ಲ ಇಲ್ಲಿ. ಇದೊಂದು 50 ಫೀಟ್ ರೋಡ್ ಇದು. ಈ ಕಡೆ ಒಂದು ಅಪ್ರೋಚ್ ಇದೆ, ತೋರಿಸ್ತೀವಿ ಆ ಕಡೆ ಹೋಗೋ ತೋರಿಸ್ತೀವಿ ಆ ಕಡೆ ಎಲ್ಲ. ದೊಡ್ಡಬೆಟ್ಟಹಳ್ಳಿ ವಿಲೇಜ್ ತೋರಿಸ್ತೀವಿ ಬನ್ನಿ. ಹಿಂಗೆ ಹೋಗ್ಬೇಕು ಈಗ ದೊಡ್ಡಬೆಟ್ಟಹಳ್ಳಿ ವಿಲೇಜ್ಗೆ. ಇದೇನು CA property ಮಾಡಿ ಇಟ್ಕೊಂಡಿದ್ದಾರೆ, ಏನು ಮಾಡ್ತಾರೋ ಗೊತ್ತಿಲ್ಲ ಮುಂದಕ್ಕೆ. ಇದೇ village road, Doddabettihalli village road ಇದು. ಇಲ್ಲಿ ಸೈಟ್ ಮಾಡ್ತಾ ಇದ್ದಾರೆ ಅಲ್ಲಿ. ಆ ಕಡೆ CA, ಈ ಕಡೆ ಪ್ರಾಪರ್ಟಿ, CA property, ಸೈಟ್ಗಳು. ಸರಿ ಸೋಮ ದೊಡ್ಡಬೆಟ್ಟಹಳ್ಳಿ ದೇವಸ್ಥಾನ. ಹಿಂಗೆ ಸ್ಟ್ರೈಟ್ ಸ್ಟ್ರೈಟ್ ಆಮೇಲೆ ಬರೋಣ. ಹಿಂಗೆ ಹೋಗ್ಬೇಕು ನಾವು ಈಗ. ಹಿಂಗೆ ಹೋಗ್ಬೇಕು, ಹಿಂಗೆ ಹೋಗ್ಬಿಟ್ಟು ಸುಮ್ಮನೆ ನೋಡ್ಕೊಂಡು ಬರೋಣ. ಇದು ದೊಡ್ಡಬೆಟ್ಟಹಳ್ಳಿ ವಿಲೇಜು. ಆ ಕಡೆ ವಿಲೇಜ್ ತೋರಿಸ್ತೀವಿ ಬನ್ನಿ, ಆ ಕಡೆ ಎಲ್ಲ ಹೋಗಿ. ಇದು ಸೋಮವಾರ. ಇದು ಸಮುದಾಯ ಭವನ ದೊಡ್ಡಬೆಟ್ಟಹಳ್ಳಿ. ನೋಡಿ, ಇದು ಕಾರ್ಪೊರೇಟ್ ಸೇರ್ಕೊಂಡ್ಬಿಟ್ಟಿದೆ. ವಾರ್ಡ್ ನಂಬರ್ 3 ಇದು. ಅಟ್ಟೂರು ಲೇಔಟ್ ವಾರ್ಡ್ ಇದು. ಇಲ್ಲೇ ಇದೆ ಗೌರ್ಮೆಂಟ್ ಸ್ಕೂಲ್.
ದೊಡ್ಡಬೆಟ್ಟಹಳ್ಳಿ ಗೌರ್ಮೆಂಟ್ ಸ್ಕೂಲ್ ಇದು. ವಿದ್ಯಾರಣ್ಯಪುರ ಪೋಸ್ಟ್ ಬರುತ್ತೆ. ಇದು ಈ ಕಡೆ ಯಲಹಂಕದಿಂದ ಬರ್ತಾರೆ, ಅಟ್ಟು ಲೇಔಟಿಂದ ಬರ್ತಾರೆ ರೋಡ್ ಇದು. ಈ ವಿಲೇಜ್ ತೋರಿಸ್ತೀನಿ. ಇಲ್ಲೇ ರೈಟ್, ಇಲ್ಲೇ ರೈಟ್, ರೈಟ್, ರೈಟ್. ದೊಡ್ಡಬೆಟ್ಟಹಳ್ಳಿ ಹಳೆಯ ದೇವಸ್ಥಾನ ಇವೆಲ್ಲ. ಹಳೆ ಹೆಂಚು ಮನೆಲ್ಲ ಹೊಡೆದಾಕ್ಬಿಟ್ಟು ಎಲ್ಲ ಮೋಲ್ಡ್ ಮನೆ ಕಟ್ಟೋರು ಎಲ್ಲ ಕಡೆ ಕಡೆ. ಇದೆಲ್ಲ ವಿಲೇಜ್ ರೋಡ್ ಇವೆಲ್ಲ. 15 ಫೀಟ್ 20 ಫೀಟ್ ಇರುತ್ತೆ ವಿಲೇಜ್ ರೋಡ್ಗಳು. ಹಳೆ ಮನೆಗಳೆಲ್ಲ ದೊಡ್ಡಬೆಟ್ಟಹಳ್ಳಿ ಹಳೆಯ ಮನೆಗಳು ಇವೆಲ್ಲ. ಇವೆಲ್ಲ ಚಿಕ್ಕ ಚಿಕ್ಕ ರೋಡು, 20 ಫೀಟ್ ರೋಡ್ ಇರುತ್ತೆ. ಈಗೆಲ್ಲ ರೋಡ್ಗಳು ಚೆನ್ನಾಗಿ ಮಾಡ್ತಾರೆ ರೋಡ್ಗಳನ್ನ ಬಿಡಿ. ಎಲ್ಲ 20 ಫೀಟ್ ರೋಡ್ ಇವೆಲ್ಲ. ಇವೆಲ್ಲ ದೊಡ್ಡಬೆಟ್ಟಹಳ್ಳಿ. ಲೆಫ್ಟ್ ಲೆಫ್ಟ್ ಇದೆ ತಗೋ, ಲೆಫ್ಟ್ ತಗೊಳಪ್ಪ, ಲೆಫ್ಟ್ ಇದು. ಇರು, ಇರು. ನೋಡ್ಕೊಂಬೇಕಾಯ್ತು. ಇಲ್ಲಿದೆ ನೋಡಿ ಶಿವರಾಮ್ ಕಾರಂತ್ ಲೇಔಟ್. ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಶಿವರಾಮ್ ಕಾರಂತ್ ಬಿಡಿ. ವಿಲೇಜ್ ಬಿಟ್ಟು 300 ಅಡಿ ಬಿಟ್ಬಿಟ್ಟು ಮಾಡ್ತಾರೆ ಲೇಔಟ್. 300 ಅಡಿ ಬಿಟ್ಬಿಟ್ಟು ವಿಲೇಜ್ ಆಗೋಯ್ತಿದೆ ವಿಲೇಜಿಂದ ಈ ಕಡೆ. ಇದೆಲ್ಲ ಮಾರ್ಕ್ ಮಾಡಿದ್ದಾರೆ, ಹೊಡೆದಾಕ್ತಾರೆ ಸ್ವಲ್ಪ ಎಲ್ಲ. ದೊಡ್ಡ ರೋಡ್ ಇದು, 100 ಫೀಟ್ ರೋಡ್ ಮಾಡ್ತಾರೆ. ಯಲಹಂಕದಿಂದ ಶಿವರಾಮ್ ಕಾರಂತ್ ಲೇಔಟ್ ಅಪ್ರೋಚ್ ಇದು.
ಹ್ಞೂ ನೋಡಿ, ಇವೆಲ್ಲ ಹಳೆ ಮನೆಗಳು, ಒಂದು 50 ವರ್ಷ ಹಳೆ ಮನೆಗಳು ಇವೆಲ್ಲ. ಎಲ್ಲ 15 ಇಯರ್ಸ್ ಮನೆ ಇವೆಲ್ಲ. ಎಲ್ಲ 50 ವರ್ಷ ಕಲ್ಲು ಮನೆಗಳು ಇವೆಲ್ಲ ನೋಡಿ, ಹಳೆಯ ಮನೆಗಳು ಬೆಂಗಳೂರಲ್ಲಿ. 100 ಅಡಿ ರೋಡ್ ಮಾಡ್ತಿದ್ದಾರೆ ಇಲ್ಲಿ. 100 ಅಡಿ ರೋಡ್ ಬರುತ್ತೆ ಈಗ ಯಲಹಂಕದಿಂದ ಬರುತ್ತೆ ಟೂರ್ ಲೇಔಟಿಂದ. ಅದು ಆ ಕಡೆ ಬಂದು JCB ಕೆಲಸ ಮಾಡ್ತಾರೆ. ಈ ಕಡೆ ನೋಡಿ, ಇಲ್ಲಿ ಅಪ್ರೋಚ್ ಇಲ್ಲಿ ಮಾಡ್ತಿದ್ದಾರೆ. ಇಲ್ಲೆಲ್ಲ ಮನೆಯೆಲ್ಲ ಹೊಡೆದಾಕ್ತಾ ಇದ್ದಾರೆ ಇದೆಲ್ಲ. ಇಲ್ಲಿ ಮಾಡ್ತಾರೆ ನೋಡಿ ರೋಡು, 100 ಅಡಿ ರೋಡ್ ಇದು. ದೊಡ್ಡಬೆಟ್ಟಹಳ್ಳಿ ಲೇಔಟ್ ಇದು. ಚೆನ್ನಾಗಿ ಬಂದಿದೆ ಸ್ವಲ್ಪ ಜಾಗ ಇಲ್ಲೆಲ್ಲ. ಇಲ್ಲಿ 30 40 40 60 ಎಲ್ಲ ಮಾಡಿದಾರಲ್ಲ ಇಲ್ಲಿ ಜಾಗದಲ್ಲಿ. ನೋಡಿ, ಒಂದು ದೇವಸ್ಥಾನ ಉಂಟು ಹಾಕ ನೋಡಿ, ಒಂದು ದೇವಸ್ಥಾನ ಉಳಿಸಿದ್ದಾರೆ. ರೋಡ್ ಸ್ವಲ್ಪ ಅಗಲ ಮಾಡಿದ್ದಾರೆ, ಎರಡು ಕೈ ರೋಡು. ರೌಂಡ್ ದೇವಸ್ಥಾನ ತಡಿ. ಇದು ದೊಡ್ಡಬೆಟ್ಟಹಳ್ಳಿ ವಿಲೇಜ್ ಮ್ಯಾಪ್ ಇದು. ಶಿವರಾಮ್ ಕಾರಂತ್ ಲೇಔಟ್ಗೆ ಅಕ್ವಿರೇಷನ್ ಆಗಿದೆ. ಟೋಟಲ್ 223 ಎಕರೆ ಅಕ್ವಿರೇಷನ್ ಆಗಿದೆ ಇದು.
ಅವಾಗ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದು ನಾವು. ಈ ಬೋರ್ಡಿಂದ ಸ್ಟಾರ್ಟ್ ಮಾಡಿದ್ವಿ. ಹಿಂಗೆ ಸ್ಟಾರ್ಟ್ ಮಾಡಿದೆ ಬೋರ್ಡಿಂದ ಹಿಂಗೆ ಹೋಗಿ ಅಂಬಾಬಾಯಿ ದೇವಸ್ಥಾನ ನೋಡ್ಕೊಂಡು ಹಿಂಗೆ ವಾಪಸ್ ಹಿಂಗೆ ಬಂದು ಹಿಂಗೆ ಬಂದಿದ್ದು ನಾವು. ಹಿಂಗೆ ಬಂದು ಇದೇ ದೊಡ್ಡಬೆಟ್ಟಹಳ್ಳಿ ವಿಲೇಜ್ ಇದು. ದೊಡ್ಡಬೆಟ್ಟಹಳ್ಳಿ ವಿಲೇಜ್ ಇದು. ವಿಲೇಜಿಂದ ಹಿಂಗೆ ಬಂದು ಈಗ ಬಂದಿದ್ದೀವಿ. ಈಗ ಇಲ್ಲಿ ಬಂದು ನಾವು ಈ ಪ್ಲೇಸಲ್ಲಿ, ಈಗ ಈ ಪ್ಲೇಸಲ್ಲಿ ಇದೀವಿ ನಾವೀಗ. ಇದೇ ಲೇಔಟ್ ಇದು. ಇದೇ ಲೇಔಟು ಶಿವರಾಮ್ ಕಾರಂತ್ ಲೇಔಟು. ಈ ಕಡೆ ಎಲ್ಲ ನೋಡಿ, ಇದೇ ವಿದ್ಯಾರಣ್ಯಪುರ. ಇದೆಲ್ಲ ಅಟ್ಟೂರು ಲೇಔಟ್. ಈ ಕಡೆ ಎಲ್ಲ ಅಟ್ಟೂರು ಲೇಔಟ್ ಬರುತ್ತೆ. ಇದೆಲ್ಲ ಯಲಹಂಕ ಸೈಡ್, ಇದೆಲ್ಲ ಯಲಹಂಕ, ಇದು ಅಟ್ಟೂರು ಲೇಔಟ್. ಈ ಪಕ್ಕದ ಸಾಮರಾಜಪುರ. ಶಿವರಾಮ್ ಕಾರಂತ್ ಲೇಔಟ್ಗೆ 223 ಎಕರೆ ಅಕ್ವಿಷನ್ ಆಗಿದೆ. ಈಗ BDA plan ತೋರಿಸ್ತೀನಿ ಈಗ. ಇದು 100 ಫೀಟ್ ರೋಡ್ ಇದು. ಅವಾಗ ಮಾಡ್ತಾಯಿದ್ರಲ್ಲ ರೋಡ್ ಇಲ್ಲಿ, ಇದು 100 ಫೀಟ್. ಇದು ಅಟ್ಟೂರು ಲೇಔಟಿಂದ ಬರ್ತಿದೆ. ಅಟ್ಟೂರು ಲೇಔಟ್ ಇದೆಲ್ಲ, ಅಟ್ಟೂರು ಲೇಔಟ್, ಅಟ್ಟೂರು ಲೇಔಟಿಂದ ಬರ್ತಿದ್ವು. ಇಲ್ಲಿ ಕೆಲಸ ಎಲ್ಲ ಮಾಡ್ತಾ, ಇಲ್ಲೇ ಕೆಲಸ ಮಾಡ್ತಾಯಿದ್ದು. ಇದು ದೊಡ್ಡಬೆಟ್ಟಹಳ್ಳಿ ವಿಲೇಜು. ದೊಡ್ಡಬೆಟ್ಟಹಳ್ಳಿ ವಿಲೇಜು. ಇಲ್ಲಿ ರೋಡ್ ಮಾಡ್ತಿದೆ. ಬಂದವಲ್ಲ 80 ಫೀಟ್ ರೋಡು. ಹಿಂಗೆ ಬಂದು ಇಲ್ಲಿ ಬಂದಿದ್ದೀವಿ. ಈ ಪ್ಲೇಸಲ್ಲಿ ಇದು ಇದೆ ಲೇಔಟ್. ಈ ಲೇಔಟ್ ಪಕ್ಕದಲ್ಲೇ 80 ಫೀಟ್ ರೋಡ್ ಹೋಗೋದು, 80 ಫೀಟ್ ರೋಡು. ಇದು ಟೋಟಲ್ 226 ಎಕರೆ ಅಕ್ವಿಷನ್ ಆಗಿದೆ ಇದು. ಶಿವರಾಮ್ ಕಾರಂತ್ ಲೇಔಟ್, ದೊಡ್ಡಬೆಟ್ಟಹಳ್ಳಿ ವಿಲೇಜು. ಇದು ನೋಡಿ, 223 ಎಕರೆ. ಈ ಪೀಸು ಇದೇ ಲೇಔಟ್. ಕೆಲಸ ಎಲ್ಲ ಮಾಡ್ತಾಯಿದ್ದಾರೆ BDA ಅವರು. ಇದು 3 ವಿಲೇಜ್ ಬರ್ತಿದ್ದು, ಸಾಮರಾಜಪುರ, ವೀರಸಾಗರ, ದೊಡ್ಡಬೆಟ್ಟಹಳ್ಳಿ ಅಂತ 3 ವಿಲೇಜು ಸೇರಿಸಿ ಈ ಲೇಔಟ್ ಮಾಡ್ತಾಯಿದ್ದಾರೆ.
ಸುಮಾರು ಮಾಡಿದ್ದಾರೆ, ಒಂದು 2000 ಸೈಟ್ಗಳು ಮಾಡಿದ್ದಾರೆ ಈ ಜಾಗದಲ್ಲಿ, ಮೂರು ವಿಲೇಜ್ನು ಸೇರಿಸಿ. ಈ ಮನೆ ಕಟ್ಟಿರೋದೆಲ್ಲ ವೀರಸಾಗರ, ವೀರಸಾಗರ ವಿಲೇಜು. ಬೇರೆ ವಿಡಿಯೋದಲ್ಲಿ ಮಾಡಿದ್ದೀವಿ. ಇದೊಂದು 40 ಫೀಟ್ ರೋಡು. ಇದೊಂದು 1 ಕಿಲೋಮೀಟ್ರ್ ಇದೆ ಇದು ಅಲ್ಲಿವರೆಗೂ. ಆ ಕಡೆ ಸ್ಕೂಟರ್ ಓಡಾಡ್ತಾ ಇರೋದು 80 ಫೀಟ್ ರೋಡ್ ಅದು. 100 ಫೀಟ್ ರೋಡ್ ಆ ಕಡೆ ಬರುತ್ತೆ, 100 ಫೀಟ್ ರೋಡ್.